ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಪ್ರಜ್ವಲ್ ಕೇಳಿದಂತ ಸಮಯ ಕೂಡ ಮುಗಿದಿದೆ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಏನಿತ್ತು, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಮಯಾವಕಾಶವನ್ನ ಕೇಳಿದ್ರಲ್ಲ, ಆ ಸಮಯಾವಕಾಶ ಕೂಡ ಮುಗ್ದಿರುವಂತದ್ದು. ಇತ್ತ ವಿಚಾರಣೆಗೆ ಪ್ರಜ್ವಲ್ ಬರೋದಿಲ್ಲ. ವಕೀಲರ ಮೂಲಕ ಸಮಯವನ್ನ ಕೇಳಿದ್ದಂತಹ ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ಹಾಜರಾಗೋದಕ್ಕೆ 7 ದಿನಗಳ ಸಮಯಾವಕಾಶವನ್ನ ಕೇಳಿದ್ರು. ತಾನೇ ಕೇಳಿದಂತ ಸಮಯಾವಕಾಶ ಏನಿತ್ತು ಅದಕ್ಕೂ ಕೂಡ ಬಂದಿಲ್ಲ. 7 ದಿನ ಸಮಯಾವಕಾಶ ಇಂದಿಗೆ ಮುಕ್ತಾಯ ಆಗುತ್ತೆ. ಇದುವರೆಗೂ ಕೂಡ ರಿಟರ್ನ್ ಟಿಕೆಟ್ ಬುಕ್ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ. ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಏನು SIT ತಂಡ ವಿಚಾರಣೆಗೆ ಕರೀತಾ ಇದೆ. ವಿಚಾರಣೆಗೆ ಕರೀತಾ ಇರುವಂತದ್ದು. ಆದ್ರೂ ಕೂಡ 7 ದಿನಗಳ ಕಾಲಾವಕಾಶವನ್ನ ಕೇಳಿ ವಕೀಲರ ಮೂಲಕ ಅರ್ಜಿಯನ್ನ ಸಲ್ಲಿಸಿದ್ರು ಪ್ರಜ್ವಲ್ ರೇವಣ್ಣ. ಆದ್ರೆ 7 ದಿನ ಏನ್ ಕಾಲಾವಕಾಶ ಇದೆ ಇದನ್ನ ಕೊಡೋದಕ್ಕಾಗೋದಿಲ್ಲ ಅಂತ SIT ನಿರಾಕರಣೆಯನ್ನ ಮಾಡಿತ್ತು. ಆದ್ರೆ 7 ದಿನ ಕಾಲಾವಕಾಶ ಏನ್ ಕೇಳಿದ್ರಲ್ಲ, ಆ ಕಾಲಾವಕಾಶ ಇಂದಿಗೆ ಮುಗಿಯುತ್ತೆ. ಆದ್ರೂ ಕೂಡ ಪ್ರಜ್ವಲ್ ರೇವಣ್ಣ ಬರುವಂತಹ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ವಕೀಲರ ಮೂಲಕ ಸಮಯವನ್ನ ಕೇಳಿದಂತಹ ಪ್ರಜ್ವಲ್ ರೇವಣ್ಣ ತಾನೇ ಏನು ಸಮಯ ಅವಕಾಶವನ್ನ ಕೇಳಿದ್ರು, ಇದು ಇಂದಿಗೆ ಮುಕ್ತಾಯ ಆಗುತ್ತೆ. ಇಂದಿಗೂ ಬರುವಂತಹ ಯಾವುದೇ ಲಕ್ಷಣ ಕಾಣ್ತಾ ಇಲ್ಲ. ರಿಟರ್ನ್ ಟಿಕೆಟ್ ಅನ್ನ ಕೂಡ ಬುಕ್ ಮಾಡಿಲ್ಲ. ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ಪ್ರಜ್ವಲ್ ರೇವಣ್ಣ ಅವರನ್ನ SIT ತನಿಖೆಗೆ ಕರೆದಿದೆ, ಆದ್ರೆ ವಿಚಾರಣೆಗೆ ಕರೆದಿರುವಂತದ್ದು. ಆದ್ರೆ ಸಮಯಾವಕಾಶವನ್ನ ಕೇಳಿದ್ರು, 7 ದಿನಗಳ ಸಮಯಾವಕಾಶವನ್ನ ಕೇಳಿದ್ರು. ಆ ಸಮಯಾವಕಾಶ ಮುಗ್ದಿದೆ. ಆದ್ರೂ ಕೂಡ ಬರುವಂತಹ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. SIT ಏನು 7 ದಿನ ಸಮಯಾವಕಾಶವನ್ನ ಕೇಳಿ ಅರ್ಜಿಯನ್ನ ಸಲ್ಲಿಸಿತ್ತು, ಇದನ್ನ ನಿರಾಕರಿಸಿತ್ತು. ಆದ್ರೂ ಕೂಡ ಸಮಯಾವಕಾಶವನ್ನ ತಗೊಂಡಿದ್ರು. ಆದ್ರೆ ಇಂದಿಗೆ ಅದು ಮುಕ್ತಾಯ ಆಗುತ್ತೆ. ದೇಶಕ್ಕೆ ಮರಳುವಂತಹ ಯಾವುದೇ ಲಕ್ಷಣಗಳು ಕಾಣ್ತಾ ಇಲ್ಲ. ಪ್ರಜ್ವಲ್ ರೇವಣ್ಣ ಏನ್ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ SIT ತನಿಖಾ ತಂಡ ವಿಮಾನ ನಿಲ್ದಾಣಗಳಲ್ಲಿ ಬೀಡು ಬಿಟ್ಟಿತ್ತು. ಆದ್ರೆ ಇಂದಿಗೂ ಕೂಡ ಪ್ರಜ್ವಲ್ ರೇವಣ್ಣ ಬರುವಂತಹ ಯಾವುದೇ ಸಾಧ್ಯತೆ ಕಾಣಿಸ್ತಾ ಇಲ್ಲ. ಇದುವರೆಗೂ ಕೂಡ ಟಿಕೆಟ್ ಕೂಡ ಬುಕ್ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ.
ಎಸ್, ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಈಗ ಸಂಬಂಧಿಸಿದಂತೆ ರೇವಣ್ಣಗೆ ಕೊಟ್ಟಿದ್ದಂತಹ ಕಾಲಾವಕಾಶ ಮುಗಿದಿದೆ. ಅವರು ಕೇಳಿದಂತಹ 7 ದಿನಗಳ ಕಾಲಾವಕಾಶ ಕೂಡ ಮುಗ್ದಿರುವಂತದ್ದು. ಆದ್ರೆ SIT ಬುಲಾವಿಗೆ ಯಾವುದೇ ರೀತಿಯಾದಂತಹ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ಇಂದು ಕೂಡ ಸ್ವದೇಶಕ್ಕೆ ಆಗಮಿಸುವಂತಹ ನಿರೀಕ್ಷೆಗಳು ಕೂಡ ಇಲ್ಲ. 7 ದಿನ ಕಾಲಾವಕಾಶವನ್ನ ಕೇಳಿತ್ತು, ಇಂದಿಗೆ ಮುಕ್ತಾಯ ಆಗಿರುವಂತದ್ದು. ಅವರ ಏನು ಲಾಯರ್ ಇದ್ದಾರೆ, ಅವರ ಮುಖಾಂತರ 7 ದಿನ ಕಾಲಾವಕಾಶ ಬೇಕು ಅಂತ ಪ್ರಜ್ವಲ್ ರೇವಣ್ಣ ಮನವಿಯನ್ನ ಮಾಡಿದ್ರು. ಆದ್ರೆ SIT ಇದನ್ನ ನಿರಾಕರಿಸಿತ್ತು. ನಿರಾಕರಿಸಿದ್ರು ಕೂಡ ಸ್ವದೇಶಕ್ಕೆ ಪ್ರಜ್ವಲ್ ರೇವಣ್ಣ ಆಗಮಿಸಿರ್ಲಿಲ್ಲ. ಇನ್ನು ರಿಟರ್ನ್ ಟಿಕೆಟ್ ಕೂಡ ಬುಕ್ ಮಾಡಿಲ್ಲ. ಯಾವಾಗ ಬರ್ತಾರೆ ಅನ್ನೋದು ಬಹಳ ಕುತೂಹಲವನ್ನ ಕೆರಳಿಸಿರುವಂತಹ ವಿಚಾರ ಆಗಿರುವಂತದ್ದು. ಯಾಕಂದ್ರೆ ಇದುವರೆಗೂ ಕೂಡ ರಿಟರ್ನ್ ಟಿಕೆಟ್ ಅನ್ನ ಬುಕ್ ಮಾಡಿಲ್ಲ. SIT ಬುಲಾವಿಗೂ ಕೂಡ ಯಾವುದೇ ರೀತಿಯಾದಂತಹ ಮಣೆ ಆಗ್ತಾ ಇಲ್ಲ ಪ್ರಜ್ವಲ್ ರೇವಣ್ಣ. ಎಸ್, ಇನ್ನು ಏನು ಅಶ್ಲೀಲ ವಿಡಿಯೋ ಪೆನ್ ಡ್ರೈವ್ ಪ್ರಕರಣ ಏನಿದೆ, ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರಜ್ವಲ್ ರೇವಣ್ಣ ಅವರು ಇದುವರೆಗೂ ಕೂಡ ವಿಚಾರಣೆಗೆ ಬಂದೇ ಇಲ್ಲ. ಇನ್ನು ಸ್ವದೇಶಕ್ಕೆ ಯಾವಾಗ ಬರ್ತಾರೆ ಅನ್ನೋದು ಬಹಳ ಚರ್ಚೆಗೆ ಗ್ರಾಸವಾಗಿರುವಂತಹ ವಿಚಾರ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ SIT ವಿಚಾರಣೆಗೆ ಕರಿತಾ ಇದೆ, ತನಿಖೆಗೆ ಕರಿತಾ ಇದೆ, ಆದ್ರೆ ಬರ್ತಾ ಇಲ್ಲ. ಯಾವುದೇ ರೀತಿಯಾದಂತ ಅವರ ಬುಲಾವಿಗೆ ಯಾವಾಗ ವಿದೇಶದಿಂದ ಸ್ವದೇಶಕ್ಕೆ ಬರ್ತಾರೆ ಅನ್ನೋದು ಕೂಡ ಇದುವರೆಗೂ ಗೊತ್ತಿಲ್ಲ. ಯಾಕಂದ್ರೆ ರಿಟರ್ನ್ ಟಿಕೆಟ್ ಕೂಡ ಬುಕ್ ಮಾಡಿಲ್ಲ ಪ್ರಜ್ವಲ್ ರೇವಣ್ಣ. ಈ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗ ವಿಚಾರಣಾ ಸಮಯ ಏನಿತ್ತು, ಈ ಸಮಯ ಕೂಡ ಅಂತ್ಯಗೊಂಡಿದೆ. ಅವರೇ ಕೇಳಿದ್ದಂತಹ 7 ದಿನ ಸಮಯ ಏನಿತ್ತು, ಆ ಸಮಯ ಕೂಡ ಇಂದಿಗೆ ಅಂತ್ಯ ಆಗುತ್ತೆ. ಆದ್ರೆ ಇದುವರೆಗೂ ಕೂಡ ಪ್ರಜ್ವಲ್ ರೇವಣ್ಣ ಸ್ವದೇಶಕ್ಕೆ ಬರುವಂತಹ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ವಿರೂಪಗೊಳಿಸಿರುವಂತಹ ದುಷ್ಕರ್ಮಿಗಳು ಈ ಕುರಿತಾಗಿ ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ವಿರೂಪಗೊಳಿಸಿರುವಂತಹ ದುಷ್ಕರ್ಮಿಗಳು ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬೀಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ರಾಯಣ್ಣ ಪ್ರತಿಮೆ ಕೈಯಲ್ಲಿ ಇದ್ದಂತಹ ಕತ್ತಿಯನ್ನ ಮುರಿದು ಹಾಕಿರುವಂತಹ ದುಷ್ಕರ್ಮಿಗಳು ಕಾಲು ಸೇರಿದಂತೆ ವಿವಿಧ ಭಾಗಗಳನ್ನ ವಿರೂಪಗೊಳಿಸಿದ್ದಾರೆ. ಘಟನೆಯಿಂದ ಸ್ಥಳದಲ್ಲಿಯೇ ಕೆಲಕಾಲ ಉದ್ವಿಗ್ನ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನ ವಿರೂಪಗೊಳಿಸಿರುವಂತಹ ದುಷ್ಕರ್ಮಿಗಳು ಕಳೆದ ವರ್ಷ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನಾಗಿತ್ತು. ಇನ್ನು ತಡರಾತ್ರಿ ಕಿಡಿಗೇಡಿಗಳಿಂದ ನಡೆದಿರುವಂತಹ ದುಷ್ಕೃತ್ಯ ಇದು. ಪ್ರತಿಮೆ ಎದುರು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತಹ ಗ್ರಾಮಸ್ಥರು ಏನು ವಿರೂಪಗೊಂಡಿದೆ ಈ ಪ್ರತಿಮೆ ಎದುರು ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಆರೋಪಿಗಳನ್ನ ಶೀಘ್ರವೇ ಪತ್ತೆ ಹಚ್ಚಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಆಕ್ರೋಶ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಆರ್ಪೇಟೆ ತಾಲೂಕಿನ ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲುಗೊಂಡಿರುವಂತದ್ದು. ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ವಿರೂಪಗೊಳಿಸಲಾಗಿದೆ. ದುಷ್ಕರ್ಮಿಗಳಿಂದ ಈ ರೀತಿಯಾದಂತಹ ಕೃತ್ಯ ನಡೆದಿದೆ. ಮಂಡ್ಯ ಜಿಲ್ಲೆಯ ಕೆಆರ್ಪೇಟೆ ತಾಲೂಕಿನ ಬೀಕನಹಳ್ಳಿ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ರಾಯಣ್ಣ ಅವರ ಪ್ರತಿಮೆಯಲ್ಲಿದ್ದಂತಹ ಕತ್ತಿ ಮತ್ತೆ ಕಾಲು ವಿವಿಧ ಭಾಗಗಳನ್ನ ವಿರೂಪಗೊಳಿಸಿದ್ದಾರೆ. ಯಾರು ಈ ರೀತಿ ವಿರೂಪಗೊಳಿಸಿದ್ದಾರೆ ಅಂತ ದುಷ್ಕರ್ಮಿಗಳಿಗೆ ತಕ್ಕ ಶಿಕ್ಷೆಯನ್ನ ನೀಡಬೇಕು ಅಂತ ಅಲ್ಲಿನ ಗ್ರಾಮಸ್ಥರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಪ್ರತಿಮೆಯ ಮುಂದೆ ನಿಂತು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಕೆಲ ಕಾಲ ಇನ್ನು ಸ್ಥಳದಲ್ಲಿ ಉದ್ವಿಗ್ನವಾದಂತಹ ವಾತಾವರಣ ಕೂಡ ಸೃಷ್ಟಿಯಾಗಿತ್ತು. ಕಳೆದ ವರ್ಷ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಪ್ರತಿಷ್ಠಾಪನೆ ಮಾಡಲಾಗಿತ್ತು. ತಡರಾತ್ರಿ ಕಿಡಿಗೇಡಿಗಳಿಂದ ನಡೆದಿರುವಂತಹ ದುಷ್ಕೃತ್ಯ ಇದು. ಪ್ರತಿಮೆ ಎದುರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ಗ್ರಾಮಸ್ಥರು. ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾರು ಈ ರೀತಿಯಾದಂತಹ ದುಷ್ಕೃತ್ಯವನ್ನ ಮಾಡಿದ್ದಾರೆ, ದುಷ್ಕೃತ್ಯವನ್ನ ಮಾಡಿರುವವರಿಗೆ ಶೀಘ್ರವೇ ಪತ್ತೆ ಹಚ್ಚಿ ಕಾನೂನು ರೀತಿಯ ಕಠಿಣ ಕ್ರಮಗಳನ್ನ ಕೈಗೊಳ್ಳಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಕೆಆರ್ಪೇಟೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲೂ ಕೂಡ ಈ ಪ್ರಕರಣ ದಾಖಲಾಗಿದೆ.
ಎಸ್, ಏನು ಬೀಕನಹಳ್ಳಿ ಗ್ರಾಮದಲ್ಲಿ ಇರುವಂತಹ ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನ ಭಿನ್ನಗೊಳಿಸಿರುವಂತದ್ದು, ವಿರೂಪಗೊಳಿಸಿದ್ದಾರೆ ದುಷ್ಕರ್ಮಿಗಳು. ಈ ಕುರಿತಾಗಿ ನನ್ನೊಟ್ಟಿಗೆ ಮಾತನಾಡೋದಕ್ಕೆ ಹಿರೇಗೌಡ ಇದ್ದಾರೆ. ಎಸ್ ಹಿರೇಗೌಡ ಅವರೇ, ಏನ್ ನಡೆದಿದೆ ಇಲ್ಲಿ?
ಮೇಡಮ್, ರಾತ್ರಿ 9 ಗಂಟೆ ಗಂಟೆ ಗ್ರಾಮಸ್ಥರು ಇದ್ರು ಇಲ್ಲಿ ಹಾಲು ಹಾಕೋದವ.
ಹ್ಮ್ ಹ್ಮ್
ಮಳೆ ಬರ್ತು, ಮಳೆ ಬಂದ್ಮೇಲೆ ಎಲ್ಲ ಹೋದ್ರು. ಇನ್ ಬೆಳಿಗ್ಗೆ ಹಾಲು ಹಾಕಕ್ ಬಂದಾಗ ನೋಡಿದಾಗ ಅದು ಧ್ವಂಸ ಆಗಿತ್ತು ಮೇಡಮ್. ಕತ್ತಿ, ಹಿಂದ್ಗಡೆ ಕತ್ತಿ, ಕಾಲು ಪಾದ, ಎದೆ, ಸಂಗೊಳ್ಳಿ ರಾಯಣ್ಣಂದು ಎದೆ ಇರ್ತದಲ್ಲ ಅಲ್ಲಿಗೆ ಹೊಡವ್ರೆ.
ಹ್ಮ್ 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 ಹ್ಮ್
ಅದು ಹಿಂದ್ಗಡೆ ಎಲ್ಲ ಇದು ಸಿಡು ಬಿಟ್ಟದೆ.
ಹ್ಮ್ ಹ್ಮ್
ಆಮೇಲೆ ಕತ್ತಿ ಖಡ್ಗ ಇರ್ತಿರ್ತದಲ್ಲ ಬಲ್ಲ ಕೈಲಿ, ಅದು ಅರ್ಧಕ್ಕೆ ಮುರಿದದೆ.
ಎಸ್
ಹಿಂದ್ಗಡೆ ಒಂದ್ ಇರ್ತದಲ್ಲ ಎಡದ ಕಡೆ,
ಹ್ಮ್ ಹ್ಮ್
ಅದು ಮುರ್ಕೊಂಡು ತಗೊಂಡೋಗೋದಿಲ್ಲ. ಇವಾಗ ಆಲ್ರೆಡಿ ಮಂಡ್ಯದಿಂದ ಶ್ವಾನ ಬಂದು ಚೆಕ್ ಮಾಡ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಪಾಪ ಪೊಲೀಸ್ನವರು ಬೆಳಿಗ್ಗೆಯಿಂದ 8 ಗಂಟೆಯಿಂದ ಇಲ್ಲಿ ಅವ್ರೆ.
ಹ್ಮ್ ಹ್ಮ್ ಹ್ಮ್
ಆಯ್ತು, ಅಷ್ಟು ನಡೀತು. ಇಲ್ಲಿ ತನಿಖೆ ನಡೀತಾ ಇದೆ ಮೇಡಮ್ ಈಗ.
ಎಸ್, ಪೊಲೀಸವರು ಏನಂತ ಹೇಳಿದ್ರು? ಯಾರು ಕೂಡ ನೋಡಿಲ್ವಾ ಈ ರೀತಿಯಾಗಿ ದುಷ್ಕೃತ್ಯ ನಡೆದಿರೋದನ್ನ?
ಇಲ್ಲೇ ಇದ್ದೀವಿ, ಸ್ಪಾಟ್ ಅಲ್ಲೇ ಇದ್ದೀವಿ.
ಹಾ ಹಾ ಹಾ
ಇಲ್ಲಿ ಅವ್ರ ಸಬ್ ಇನ್ಸ್ಪೆಕ್ಟರ್ ಆನಂದ್ ಸರ್ ಅವ್ರೆ ಮಾತಾಡ್ತೀರ ಅವ್ರ ಜೊತೆಲೆ.
ಎಸ್
ನೋಡಿ ಮೇಡಮ್.
ಎಸ್ ಎಸ್ ಕೊಡಿ.
ಹಲೋ,
ಎಸ್, ನಮಸ್ತೆ ಸರ್, EDENS NEWS.
ನಮಸ್ತೆ.
ಎಸ್ ಸರ್, ಇಲ್ಲಿ ಏನು ಬೀಕನಹಳ್ಳಿ ಗ್ರಾಮದಲ್ಲಿ ನಡೆದಿದೆ ಈ ವಿಚಾರವಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ ಸರ್?
ಇಲ್ಲ, ಡಾಗ್ ಸ್ಕ್ವಾಡ್ ಫಿಂಗರ್ ಪ್ರಿಂಟ್ ಬಂದಿದ್ದಾರೆ, ಎಲ್ಲ ಚೆಕ್ ಮಾಡಿ ಅದು ರಿಪೋರ್ಟ್ ಕೊಡ್ತಾರೆ ಏನಾಗಿದೆ.
ಎಸ್, ತನಿಖೆ ಯಾವ ಹಂತದಲ್ಲಿದೆ?
ಈಗ ಕಂಪ್ಲೇಂಟ್ ಕೊಡ್ತಾ ಇದ್ದಾರೆ ಗ್ರಾಮಸ್ಥರು.
ಎಸ್, ಧನ್ಯವಾದಗಳು sir.
Okay, thank you.
S, ಇನ್ನು ನಮ್ಮೊಟ್ಟಿಗೆ ಸಬ್ ಇನ್ಸ್ಪೆಕ್ಟರ್ ಆನಂದ್ ಅವರು ಮತ್ತೆ ಗ್ರಾಮಸ್ಥರಾಗಿರುವಂತಹ ಹಿರೇಗೌಡರು ಕೂಡ ಮಾತನಾಡಿದ್ರು. ವಿಚಾರಣೆ ನಡೀತಾ ಇದೆ, ಡಾಗ್ ಸ್ಕ್ವಾಡ್ ಕೂಡ ಬಂದಿದೆ, ಫಿಂಗರ್ ಪ್ರಿಂಟ್ ಕೂಡ ತಗೊಳ್ತಾ ಇದ್ದೀವಿ, ಯಾರು ಅಂತ ಪತ್ತೆ ಹಚ್ಚಲಾಗುತ್ತೆ, ತನಿಖೆ ಕೂಡ ನಡೀತಾ ಇದೆ ಅನ್ನೋ ಮಾಹಿತಿಯನ್ನ ಕೂಡ ನೀಡಿದ್ರು. ಯಾರೋ ದುಷ್ಕರ್ಮಿಗಳು ಈ ರೀತಿಯಾದಂತಹ ಕೃತ್ಯವನ್ನ ತಡರಾತ್ರಿ ಮಾಡಿರುವಂತದ್ದು, ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಗೆ ಅಪಮಾನ ಮಾಡಿದ್ದಾರೆ, ಇಲ್ಲಿ ಅವರ ಪ್ರತಿಮೆಯನ್ನ ಭಂಗಗೊಳಿಸಿರುವಂತದ್ದು, ಅವರ ಕತ್ತಿ ಏನಿದೆ, ಕತ್ತಿ ಮತ್ತೆ ಪಾದದ ಹತ್ರ ಗುರಾಣಿ ಮತ್ತೆ ಎದೆ ಭಾಗದಲ್ಲಿ ಭಿನ್ನ ಆಗಿದೆ ಅಂತ ಗ್ರಾಮಸ್ಥರಾದಂತಹ ಹಿರೇಗೌಡರು ಮಾತನಾಡ್ತಾ ಹೇಳಿದ್ರು. ಎಸ್, ಇನ್ನು ಈ ಕುರಿತಾಗಿ ಮಾತನಾಡೋಕೆ ನನ್ನೊಟ್ಟಿಗೆ ಹಿನ್ಕಲ್ ಉದಯ್ ಅವರಿದ್ದಾರೆ. ಎಸ್ ಉದಯ್ ಅವರೇ, ಏನಿದು ಸಂಗೊಳ್ಳಿ ರಾಯಣ್ಣ ಅವರ ಪ್ರತಿಮೆಯನ್ನ ಯಾರೋ ದುಷ್ಕರ್ಮಿಗಳು ಈ ರೀತಿ ತಡರಾತ್ರಿ ಮಾಡಿರುವಂತದ್ದು, ಈ ವಿಚಾರ ನಿಮ್ಗೆ ಗೊತ್ತಾಗಿದ್ಯಾ?
ಹಾ ಮೇಡಮ್, ಈಗ ತಿಳ್ಕೊಂಡೆ, ಈಗ ಒಂದು ಅರ್ಧ ಗಂಟೆ ಮುಂಚೆ ತಿಳ್ಕೊಂಡೆ ಟಿವಿ. ಇದೊಂಥರ ಸಾಮಾಜಿಕ ಪಿಡುಗಾಗಿದೆ ಮೇಡಮ್ ಜನಗಳಿಗೆ.
ಹಾ ಹಾ ಹಾ
ಈಗ ಇವತ್ತು ಎತ್ತದ ಯಾವ ದಾರಿ ಆಗ್ತಾ ಇದಾರೆ ಅಂತ ಹೇಳಕ್ ಬರಲ್ಲ.
ಹ್ಮ್ ಹ್ಮ್
ಈ ಹಳೆ ತಲೆಗಳು ಮತ್ತೆ ಈ ಮಧ್ಯ ಒಂದ್ ಪಕ್ಷದಿಂದ ಒಂದ್ ಪಕ್ಷ ಉಳಿಯಿಂಡವರು ಜನ ಇರ್ತಾರೆ ನೋಡಿ, ಮಧ್ಯೆ ಮೀಡಿ ಅವ್ರ ಮಾತು ಕೇಳಿ ನಮ್ ಯೂತ್ ಸಮೂಹನೇ ಹಾಳಾಯ್ತಾ ಇದೆ ನಾನಾದ್ರೂ ಭಾವಿಸ್ತೀನಿ.
ಎಸ್, ಇನ್ನು ಈ ರೀತಿಯಾಗಿ ಸಂಗೊಳ್ಳಿ ರಾಯಣ್ಣ ಅವ್ರಿಗೆ ಅಪಮಾನ ಮಾಡಿದ್ದಾರೆ, ಏನ್ ತಡರಾತ್ರಿ ನಡೆದಿರುವಂತ ಕೃತ್ಯ ಇದು, ಅಂತದ್ದು ಏನಾಗಿತ್ತು ಅಲ್ಲಿ? ಏನಾದ್ರೂ ಗಲಾಟೆಗಳು ನಡೆದಿತ್ತಾ?
ಏನು ಇಲ್ಲ ಮೇಡಮ್, ಅಂತ ಗಲಾಟೆನೂ ಇಲ್ಲ, ಏನು ಇಲ್ಲ.
ಹ್ಮ್ ಹ್ಮ್
ಈಗ ಏನ್ ನೀವು ರಾಜ್ಯದಲ್ಲಿ ಏನ್ ನೋಡ್ತಾ ಇದ್ದೀರಾ, ಒಂದು 15 ದಿವಸ ಒಂದು 20 ದಿವಸದಿಂದ ಏನು ಪೆನ್ಡ್ರೈವ್ ವಿಷಯವಾಗಿ ಸಂಸದ ಪ್ರಜ್ವಲ್ ರೇವಣ್ಣ ಬಗ್ಗೆ ನಡೀತಾ ಇದೆ.
ಹ್ಮ್ ಹ್ಮ್.
ಆ ವಿಷಯನ ಮರೆ ಮಾಚಿ ಬೇರೆ ಕಡೆ ಡೈವರ್ಟ್ ಆದ್ರೆ ಈ ತರ ಇದ್ರ ಗುಂಪು ಗುಂಪು ಈ ತರ ಮಾಡಿದ್ರೆ.